ಅವರು ನಮ್ಮ ಬಗ್ಗೆ ನಮ್ಮ ಕೆಲವು ಟೀಕೆಗಳು ಮಾಡಿದ್ದಾರೆ. ಅದೇನಪ್ಪ ಅಂದರೆ, ಈ ಹಕ್ಕುಪತ್ರಗಳು ನಮ್ಮ ವಾರ್ಡ್ ನಂಬರ್ ಹದಿನೈದು ಟಿಪ್ಪುನವ್ರಿಗೆ ಹಂಚಿಕೆ ಮಾಡಿದ್ದಾರೆ. ಮಾ ಸ್ಲಮ್ ಡಿಕ್ಲೇರ್ ಮಾಡಿದ್ದು ಎಂ ಸಿ ಸುಧಾಕರ್ ರೆಡ್ಡಿ ಅವರು. ಅದೇ ಟೈಮಲ್ಲಿ ಅವರು ಸೋತ್ಬಿಟ್ರು. ಮತ್ತೆ ಶಾಸಕರು ಜೆ ಕೆ ಕೃಷ್ಣಾರೆಡ್ಡಿ ಗೆದ್ದರು. ಆ ಟೈಮಲ್ಲಿ ಇವರು ಬಂದು ಹಕ್ಕುಪತ್ರಗಳು ಹಂಚಿಕೆ ಮಾಡಿದ್ರು ಅಷ್ಟೇ. ಅದಕ್ಕೆ ಪೂರ್ಣ ಇದು ಮಾಡಿದ್ದು ಸುಧಾಕರ್ ರೆಡ್ಡಿ ಅವರು. ಅದಾದ್ಮೇಲೆ ಮತ್ತೆ ಪಾಪ ಇವರು ಸ್ಲಮ್ ಡಿಕ್ಲೇರ್ ಮಾಡಿದ್ರು, ಸುಧಾಕರ್ ಅವರು ಸೋತ್ಬಿಟ್ರು. ಅದೇ ಟೈಮ್ ಗೆದ್ರು ಇವರು. ಮತ್ತೆ ಸ್ಟೇಟಿಗೆ ಬಂದು ಪಾಂಪ್ಲೆಟ್ ಇದು ಹಕ್ಕುಪತ್ರಗಳು ಹಂಚಿಕೆ ಮಾಡಿದ್ದಾರೆ ಅಷ್ಟೇ. ಅದಾದ್ಮೇಲೆ ಈ ಈ ನಡುವೆ ಮತ್ತೆ ಹಕ್ಕುಪತ್ರಗಳಿಗೆ ಕೆಲವರು ಅರ್ಧ ಮನೆಗಳು, ಅರ್ಧ ಟಿಪ್ಪುನವ್ರಿಗೆ ನಮ್ದು, ನಾವು ಸ್ವಂತ ನಮ್ಗೆ ಸೇರ್ಲಿಲ್ಲ, ನಮ್ಮ ಫ್ಯಾಮಿಲಿಯವ್ರಿಗೆ. ನಮಗೆ ಒಂದು ಹದಿನೈದು ಮನೆಗಳು ನಮ್ಮ ಸ್ವಂತ, ನಮಗೆ ಬಂದಿಲ್ಲ ಒಂದು ಹಕ್ಕುಪತ್ರಗಳು.
ನಮ್ಮ ಹೆಂಡತಿ ಸದಸ್ಯೆಯಾಗಿದ್ರೂ ಲೆಕ್ಕಕ್ಕಿಲ್ಲದಂತೆ ನಗರಸಭೆ ಪೌರಾಯುಕ್ತರು ವರ್ತಿಸುತ್ತಿದ್ದಾರೆ ಎಂದು ನಗರಸಭೆ ಸದಸ್ಯೆ ಗಂಡನಾದ ಅಲ್ಲಾಬಕಾಶ್ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು.
ಆಮೇಲೆ ಮತ್ತೆ ಮೊನ್ನೆ ಸುಧಾಕರ್ ಗೆದ್ದ ಮೇಲೆ ನಾವು ಹೋಗಿ ಹೇಳಿದ್ಮೇಲೆ ಮತ್ತೆ ಮಾಡಿಸ್ಕೊಟ್ರು ಅವರು. ಇವಾಗ ನಿನ್ನೆ ಇವರು ಬಂದು ಹೇಳ್ತಾರೆ, ಇವಾಗ ನಾವು ಏರಿಯಾದಲ್ಲಿ ಕೌನ್ಸಿಲರ್ ಇಟ್ಕೊಂಡು ನಮ್ಗೆ ತಿಳಿದಿರ ಈ ರೋಡ್ ಮಾಡ್ತಾ ಇದ್ದಾರೆ.
ಇನ್ನು ನಮ್ಮ ವಾರ್ಡಿನಲ್ಲಿ ಅನೇಕ ಸಮಸ್ಯೆಗಳಿದ್ದು ಕುಡಿಯುವ ನೀರು, ಚರಂಡಿ ವ್ಯವಸ್ಥೆ, ಸ್ವಚ್ಛತೆ ಈ ಬಗ್ಗೆ ಕೇಳಲು ಹೋದ್ರೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಟ್ರಾಸಿಟಿ ಕೇಸು ಹಾಕಿಸುತ್ತೇನೆ ಅಂತ ಹೆದರಿಸುತ್ತಾರೆ.
ನಾವು ಮಾಡಿದ ಪಬ್ಲಿಕ್ ಸರ್ವಿಸ್ ಮಾಡ್ತಾ ಇರೋದು. ನಾವು ನಾವೇನು ರಾಜಕೀಯ ಮಾಡ್ತಾ ಇಲ್ಲ, ಇನ್ನೊಬ್ರು ಹೋಗಿ ನಾವು ನಮ್ಗೆ ಕೊಡ್ರಿ ನಾವು ಮಾಡ್ತೀವಿ ಅಂತ ಕೇಳ್ತಾ ಇಲ್ಲ. ಅವರೇ ಬಂದು ಹೇಳಿದ್ ನಮಗೆ, ನಮ್ಗೆ ಹೋಗಕ್ಕಾಗಲ್ಲ, ನಾವು ಮನೆ ಮಕ್ಕಳು ಬಿಟ್ಟು ಮ ಹೋಗೋಕ್ಕಾಗಲ್ಲ, ಮಾಡ್ಕೊಡಿ ಅಂದರು.
ನಮ್ಮ ವಾರ್ಡಿನ ನಗರಸಭೆ ಸದಸ್ಯೆಯ ಪತಿಯಾದ ನನಗೆ ಈ ರೀತಿ ಮಾಡಿದ್ರೆ ಬೇರೆ ಸಾಮಾನ್ಯ ಜನರಿಗೆ ಇವರು ಇನ್ಯಾವ ರೀತಿಯಲ್ಲಿ ಮಾತನಾಡುತ್ತಾರೋ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ನಾವು ಹೋಗಿ ಕೆಲಸ ಬಿಟ್ಟು ನಮ್ಮ ಪ್ರತಿಯೊಂದು ಇದ್ಬಿಟ್ಟು ನಾನು ಮತ್ತು ಇಮ್ರಾನ್ ಅವ್ರು ಹೋಗಿ ಮಾಡಿದ್ ನಿಜಾನೇ, ಏನು ತಪ್ಪೇನಿಲ್ಲ.
ಈ ವೇಳೆ ನಗರಸಭೆ ಸದಸ್ಯರಾದ ದೇವಳಂ ಶಂಕರ್, ಸುಲ್ತಾನ ಗೌಸ್ ಪಾಷಾ, ಕೃಷ್ಣಪ್ಪ, ಮುಖಂಡರಾದ ಅಪ್ಪುಗುಂಡು ಮಧು, ಅಲ್ಲು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವರೇ ಮಾಡ್ಬೇಕೇನೋ ಇರೋ ಇದರಲ್ಲಿ ನಾವು ಇದು ಹಾಕೊಂಡಿಲ್ಲ, ನಾವೇ ಮಾಡ್ಬೇಕಂತ ಏನಿಲ್ಲ. ಯಾರನ್ನ ಮಾಡ್ಬೋದು, ಪಬ್ಲಿಕ್ ಸರ್ವಿಸ್ ಮಾಡ್ತಾರೆ, ನಾನು ತಪ್ಪೇನಿಲ್ಲವಲ್ಲ. ಅದಕ್ಕೆ ಇವರು ಪಾಪ ಏನೋ ಹೇಳಿದ್ರು. ಮತ್ತೆ ಇವಾಗ ನಮ್ಗೆ ಯಾರು ಕಮಿಷನರು ಹೇಳಿಲ್ಲ ಈ ಥರ ಮಾಡ್ರಿ ಅಂತ, ಸುಧಾಕರ್ ಅವರು ಹೇಳಿಲ್ಲ. ನಾವು ಮಾಡಿದ್ದು, ನಾವು ಪಬ್ಲಿಕ್ ಹೇಳಿದ್ದು ನಮಗೆ ಸಮಸ್ಯೆ ಏನು, ನಮ್ಮ ಸಮಸ್ಯೆ ಹಿಂಗಿದೆ ಮಾಡ್ಕೊಡಿ, ನಮ್ಗೆ ಹೋಗೋಕ್ಕಾಗಲ್ಲ, ಆಟೋಗೆ ಹೋದ್ರೆ ಐವತ್ತು, ಬರೋಕೆ ಐವತ್ತು, ನೂರು ರೂಪಾಯಿ ಅಲ್ಲಿ ನಾ ಅಲ್ಲಿ ದುಡ್ಡು ಕೊಡಬೇಕು, ಅದೆಲ್ಲ ನಾವು ಆಗಲ್ಲ ಅಂದರೆ ನಾವು ನಾವು ಓದಿ ಕೆಲಸ ಮಾಡಿದ್ವಿ. ಇವಾಗ ಪಾಪ ಇವರು ಈ ಥರ ಟೀಚೆ ಮಾಡಿದ್ರು ನಿನ್ನೆ. ಅದರಿಂದ ಪಾಪ ಇವರೇ ಮಾಡ್ಬೇಕೇನೋ ಇದೇನಿಲ್ಲ, ನಾವು ಯಾರನ್ನ ಮಾಡ್ಬೋದು ಪಬ್ಲಿಕ್ ಸರ್ವೀಸು, ಇವರೇ ಮಾಡ್ಬೇಕೇನೋ ಇಲ್ಲ. ಅದಕ್ಕೆ ಇವಾಗ ಪಾಪ ನಮ್ಮ ಮೇಲೆ ನಿನ್ನೆ ಪಾಪ ಹೇಳಿದ್ರು ಅವರು, ಬಿ ಫಾರಮ್ಮು ಹೋದ್ಸತಿ ಕ್ಯಾನ್ ಕೊಡಬೇಕಿತ್ತು, ಕೊಡೋಕೆ ಸುಧಾಕರ್ ರೆಡ್ಡಿನೇ ಅವ್ರಿಗೂ ಇದು ಮಾಡಿ ಮತ್ತೆ ನನಗೆ ಮುಂಚೆ ಹೇಳಿದ್ರು ಅಂತ ಆ ಥರ ಎಲ್ಲ ಮಾಡಿ ಸುಧಾಕರ್ ರೆಡ್ಡಿ ಅವರು. ಸುಧಾಕರ್ ರೆಡ್ಡಿ ಅವರು ಯಾರನ್ನ ಅಲ್ಲಿ ಏರಿಯಾ ಅವ್ರು ಯಾತ್ಕೊಳ್ಳಿ ನಾನು ಕೊಡ್ತೀನಿ ಅಂತ ಹೇಳಿದ್ದು. ನಾವು ಆವಾಗ ಹೋಗಿ ಕೇಳಿದ್ವಿ, ಅವ್ರು ನನ್ಗೆ ಕೊಡೋಕೆ ರೆಡಿ ಇದ್ರು ಪಾಪ. ಯಾಕಂದ್ರೆ ಮುಂದೆ ಒಂದು ಮತ್ತೆ ಹಿಂದೆ ಇವ್ರೇನು ಹೇಳಿದ್ರು ಆವಾಗ, ನಾನು ನಾನು ಬಿ ಫಾರ್ಮ್ ಕೊಡ್ದಿದ್ರೆ ನಾನು ಬೇರೆ ಪಾರ್ಟಿಗೆ ಹೋಗ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ವಿ ಅವತ್ತು. ಬ್ಲ್ಯಾಕ್ ಮೇಲ್ ಮಾಡಿ ಸುಧಾಕರ್ ರೆಡ್ಡಿ ಅವ್ರಿಗೆ ನಮ್ಮ ಕೆಲವು ಫ್ರೆಂಡ್ಸ್ ಇದ್ದಾರೆ, ಅವ್ರಿಗೆಲ್ಲ ಮುಂದೆ ಕರ್ಕೊಂಡು ಹೋಗಿ ರೂಮಲ್ಲಿ ಕರ್ಕೊಂಡು ಹೋಗಿ ಕೇಳ್ಕೊಂಡಿದ್ದೀವಿ ಏನಂತ, ಮುಂದೆ ನನ್ನ ಹೆಂಡತಿ ನಿಲ್ಬೇಕು, ನನ್ನ ಹೆಂಡತಿ ಬೇಕಂತ ಇದ್ದಾಳೆ ಬಿ ಫಾರಮ್ಮು, ನಾನು ಬೇಕೇ ಬೇಕು, ಇಲ್ಲಿದ್ರೆ ಬೇರೆ ಪಾರ್ಟಿಗೆ ಹೋಗ್ತೀನಿ ಅಂತ ಡಿಮ್ಯಾಂಡ್ ಮಾಡಿದ್ದು ಇವರು, ನಾವಲ್ಲ. ಆಮೇಲೆ ನನಗೆ ಮಾಜಿ ಸುಧಾಕರ್ ರೆಡ್ಡಿ ಅವ್ರು ಕರೆದು, ಏ ಬಿಟ್ಬೇಡಪ್ಪ, ನಾನು ಇದ್ದೀನಿ ನಿನಗೆ, ನಿನ್ಗೆ ಯಾವುದೇ ಕಾರಣಕ್ಕೆ ಭಯ ಬಿಡ್ಬೇಡ, ನಾನು ಇದ್ದೀನಿ, ಇವಾಗ ಒಂದೇ ನಮ್ಮ ಪಾರ್ಟಿನಲ್ಲಿ ಎರಡು ಪಾರ್ಟಿ ಆಗುತ್ತೆ ಬೇಡ ಅಂದಿದ್ದಕ್ಕೆ ನಾವು ಸುಮ್ಮನೆ ಆಗ್ಬಿಟ್ಟೆ. ಮತ್ತೆ ಇವರೇ ಕೊಟ್ರಿ, ಆಯ್ತು ಗೆಲ್ತ್ಕೊಂಡಿವಿ. ಇವಾಗ ಇವ್ರು ಗೆದ್ದಿರೋದು ನಮ್ಮ ಪಾರ್ಟಿದಲ್ಲೇ, ಬೇರೆ ಪಾರ್ಟಿ ಇರಲ್ಲ. ಬೇರೆ ಪಾರ್ಟಿಗೆ ಹೋಗಿರೋದು ಇವರು ಗೆದ್ಕೊಂಡು. ಇವಾಗ ಇರೋದು ಪಾರ್ಟಿ ಸುಧಾಕರ್ ಪಾರ್ಟಿ ಬಿ ಫಾರಂ ಗೆದ್ದಿರೋದು ಇವರು. ಸುಮ್ ಸುಮ್ಮನೆ ಟೀಚರ್ಗಳು ಮಾಡಿ ಜನಗಳು ಎತ್ಕಟ್ಟೋದು ಯಾಕೆ? ಮುಸ್ಲಿಂ ಮುಸ್ಲಿಂ ಕಿತ್ತಾಡ್ತಾರೆ ಯಾರು ಎಲ್ಲ ಪಕ್ಷ ಕಿತ್ತಾಡಿದ್ರು, ಮುಸ್ಲಿಂ ಮುಸ್ಲಿಮ್ಸ್ ಎಲ್ಲೂ ಯಾರು ಕಿತ್ತಾಡಿಲ್ಲ, ಎಲ್ಲ ಚೆನ್ನಾಗಿದ್ದೀವಿ. ಕೆಲಸ ನೀವು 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 ಮಾಡಿದ್ರೆ ನಾವು ಮಾಡ್ತಾ ಇದ್ದೀವಿ, ನಿಮ್ಮ ಆಗಿದಷ್ಟು ಕೈನಲ್ಲಿ ನೀವು ಮಾಡ್ತಾ ಇದ್ದೀರಿ, ನಾವು ನಮ್ಮ ಇದು ಇಷ್ಟ ಎಷ್ಟು ಇದಾಗತ್ತೆ ನಾವು ಮಾಡ್ತಾ ಇದೀವಿ, ಆಯ್ತಾ? ಸುಮ್ ಸುಮ್ಮನೆ ಏನಂದ್ರೆ ಹೇಳಕೊಳ್ಳೋದು, ಸುಮ್ ಸುಮ್ಮನೆ ಜನಗಳಿಗೆ ಒಂಥರ ಮೈಂಡ್ ವಾಶ್ ಇದು ಮಾಡೋದು ಮಾಡು ಮಾಡಬಾರ್ದು. ಆ ಥರ ಏನಿದ್ರೆ ಅದು ಹೇಳ್ಬೇಕು. ನಿಮ್ಮ ಮನೆ ಹತ್ರ ಕೆಲವ್ರು ನಾನು ನಾನು ಕೇಳಿ ಕೇಳ್ರಿ ಬೇಕಾದ್ರೆ, ನಾನು ಕೇಳಿದ್ರೆ ಅವ್ರ ಮನೆ ಹತ್ರ ಏನೋ ಕೆಲಸ ಕೇಳಿದ್ರೆ ನಮ್ಮ ಮನೆ ಹತ್ರ ಬರ್ಬೇಡ್ರಿ, ನನ್ಗೆ ಓಟ್ ಹಾಕ್ಲಿಲ್ಲ, ಯಾರು ಓಟ್ ಹಾಕಿದಾರೆ ಅವ್ರು ಕೇಳ್ರಿ ಕೆಲಸ ಅಂತ ಕೇಳ್ತಾ ಹೇಳ್ತಾ ಇದ್ರಿ ನೀವು. ನಾವು ಆ ಥರ ಇಲ್ಲ, ನಮ್ಮ ಮನೆ ಯಾರನ್ನು ಬರಲಿ, ಯಾ ಯಾ ಎಷ್ಟೊಂದು ಪಾರ್ಟಿ ಯಾವ್ದನ್ನ ಆಗಲಿ ನಮ್ಗೆ ಬೇಕಾಗಿಲ್ಲ, ಯಾರನ್ನು ಬರಲಿ ಕೆಲಸ ಕೇಳಿ ನಾವು ಮಾಡ್ತೀವಿ, ನಮ್ಮ ಕೈಲಾಗ ಸಹಾಯ ಸಹಾಯ ನಾವು ಮಾಡ್ತೀವಿ. ಆ ಪಾರ್ಟಿ ಈ ಪಾರ್ಟಿ ನಮ್ಗೆ ಬೇಕಾಗಿಲ್ಲ, ನಮ್ಗೆ ಜನ ಬೇಕು, ಜನ ಮುಖ್ಯ ಫಸ್ಟು.
ಈಗ ಒಟ್ಟಾರೆಯಾಗಿ ಏನು ಯಾವ ಒಂದು
ಇವಾಗ ನೆನ್ನೆ ಪಾಪ ಇವರು ಅಲ್ಲಿ ಹೋಗಿ ಗಲಾಟೆ ಮಾಡಿದ್ರು ಮುನ್ಸಿಪಲ್ ಆಫೀಸಲ್ಲಿ. ಏನಂತ, ಈ ಥರ ಇಬ್ಬರು ಬ್ರೋಕರ್ಗಳಿದ್ದಾರೆ ಚಿಂತಾಮಣಿಯಲ್ಲಿ, ಟಿಪ್ಪು ನಗರದಲ್ಲಿ. ಆ ಬ್ರೋಕರ್ ಇಬ್ಬರು ಸೇರಿ ನಮ್ಗೆ ತಿಳಿದಿರೋ ಕಮಿಷನರು ಇದ್ರ ಹಾಕೊಂಡು ಕಮಿಷನರ್ ಕಳ್ಸಿರೋದು ಇವ್ರು ಕೆಲಸ ಮಾಡೋಕೆ ಅಂತ. ಕಮಿಷನರ್ ತಪ್ಪು ಇದ್ರೆಲ್ಲ ಏನಿಲ್ಲ, ಕಮಿಷನರ್ ನಾವು ಹೇಳೇ ಇಲ್ಲ. ಯಾವ ಪಾಪ ಗೌರ್ಮೆಂಟ್ ಅವ್ರಿಗೂ ನಾವು ಸಂಬಂಧ ಏನು ಪಾಪ, ಅವ್ರಿಗೂ ನಾವು ಸಂಬಂಧ ಇಲ್ಲ. ನಾವು ಏರಿಯಾ ಕೆಲಸ ಮಾಡ್ತಾರೆ, ಏರಿಯಾ ನಮ್ಗೆ ಹೇಳಿದ್ರು ಈ ಥರ ಸಮಸ್ಯೆ ಇದೆ ಮಾಡ್ಕೊಡಿ ಅಂತ ನಾವು ಮಾಡಿದ್ದೀವಿ ಅಷ್ಟೇ. ಅವರೇ ಮಾಡ್ಬೇಕು ಇವರೇ ಮಾಡ್ಬೇಕೇನಿಲ್ಲ. ಇದು ಭಾರತ ಸಂವಿಧಾನ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಯಾರೇ ಏನೇ ಮಾಡ್ಬೋದು, ಇವರೇ ಮಾಡ್ಬೇಕು ಅವರೇ ಮಾಡ್ಬೇಕೇನಿಲ್ಲ. ಜನಗಳು ಓಟ್ ಹಾಕಿದ್ದಾರೆ, ಗೆಲ್ಸಿದ್ದಾರೆ, ನೀವು ಮಾಡ್ರಿ. ನಮ್ಗೆ ಓಟ್ ಹಾಕ್ಲಿಲ್ಲ, ನಾವು ಗೆಲ್ಲಿಲ್ಲ, ಆದರೂ ನಾವು ಮಾಡ್ತಾ ಇದ್ವಿ. ಯಾಕೆಂದ್ರೆ ಏನಪ್ಪ ಅಂದ್ರೆ ನಾವು ಓಟು ಇನ್ನು ವೋಟ್ ಬ್ಯಾಂಕು ಗೆಲ್ಬೇಕನ್ನೋದೇನಿಲ್ಲ. ಕೆಲಸ ಮಾಡೋದು ಯಾರು ಮಾಡಿದ್ರೆ ತಪ್ಪೇನಿಲ್ಲ ಅದರಲ್ಲಿ. ನೀವೇ ಮಾಡ್ಬೇಕನ್ನ ನೀವು ಇದರಲ್ಲಿ ಬರ್ಕ ಬರ್ಬಿಟ್ಟಿದ್ದಾರೇನು ಏನಿಲ್ವಲ್ಲ. ಸುಮ್ ಸುಮ್ಮನೆ ಏನೋ ತಿಳ್ಕೊಂಡು ನೀವು ಈ ಥರ ಹೇಳ್ಬಾರ್ದು. ಇವಾಗ ಗಲಾಟೆ ಅಂತೀರ ಟಿಪ್ಪುನವ್ರು, ಎಲ್ಲಪ್ಪ ಗಲಾಟೆ, ನಾವು ಚೆನ್ನಾಗಿದೆ ಅಣ್ಣದು ಹೇಳಿ ನೋಡ್ರಿ. ನಿಮ್ಮ ಜೊತೆ ನಿನ್ನೆ ಸೇರಿದ್ರಿ ಅಲ್ಲ, ನೀವು ಸೇರಿದ್ರಿ ನಿನ್ನೆ ಎಲ್ಲಿ ಮುನ್ಸಿಪಲ್ ಆಫೀಸ್ರಿ ಯಾರಿದ್ದಿರು?
ಈಗ ಟಿಪ್ಪು ನಗರದಲ್ಲಿ ಯಾವುದೇ ರೀತಿ ಗಲಾಟೆ ಏನಿಲ್ಲ.
ಟಿಪ್ಪುನವ್ರು ಯಾರು ಇದ್ರ? ಯಾರು ಯಾರಿಲ್ಲ, ನೀವು ನೀವು ಇದ್ದಿದ್ದು ಬೇರೆಯವರು. ಇಲ್ಲಿ ನೋಡ್ರಿ ಸಮಸ್ಯೆ ಎಲ್ಲ ಟಿಪ್ಪುನವ್ರದ್ದು ಇರೋದು ಇಲ್ಲಿ. ಇಲ್ಲಿ ಬೇರೆಯವ್ರು ಯಾರು ಯಾರು ಇಲ್ಲ ಇಲ್ಲಿ, ನಾವೆಲ್ಲ ಟಿಪ್ಪುನವ್ರು ಇರೋದಿಲ್ಲ.
ಚೆನ್ನಾಗಿದ್ದೀವಿ ಎಲ್ಲರೂ.
ಬೇರೆಯವ್ರು ಸಪೋರ್ಟ್ ಮಾಡ್ಕೊಂಡವ್ರೆ ಇವರು. ನಾವು ಯಾವ ಯಾವತ್ತು ಯಾವ ಪಾರ್ಟಿಗೆ ಹೋಗ್ಲಿಲ್ಲ. ನಾವು ಇಪ್ಪತ್ತು ವರ್ಷ ಇದೇ ಪಾರ್ಟಿಲಿ ಇದ್ದೀವಿ. ನೀವು ಹೇಳ್ತಾ ಇದ್ದೀರಾ ಇಪ್ಪತ್ತು ವರ್ಷದಿಂದ ಅಲ್ಲಿ ಇದ್ದೀನಿ ನಾನು, ಇದೇ ಸುಧಾಕರ್ ಮನೇಲಿ ಇದ್ದೆ, ನನ್ಗೇನು ಮಾಡಿಲ್ಲ ಗಲಾಟೆ ತೀಟ್ಲೆ. ಯಾವಾಗ ಮಾಡಿರೋದು? ನೀವು ಯಾವತ್ತು ತೀಟ್ಲೆ ಗಲಾಟೆ ಮಾಡಿಲ್ಲ. ನೀನಾಗಿ ನೀನು ನೀನು ಬಿ ಫಾರಂ ಕೊಡಲ್ಲ ಅಂದ್ರೆ ಆವಾಗ ಫಸ್ಟ್ ಟೈಮು. ಆವಾಗ ನಮ್ಮ ಕೆಲವರು ಫ್ರೆಂಡ್ಸ್ ಇದ್ದಾರೆ ಬೇರೆ, ಯಾರೋ ಇಂತಿಯಾಜ್ ಬೈ, ಚಾವಲ ಇಂತಿಯಾಜ್ ಬೈ ಅಂತ, ಮತ್ತೆ ನಮ್ಮ ಚಾವಲ ಯಾರು ಅವರು ಒಂದು ನಾಲ್ಕೈದು ಜನ ಬಂದು ಇಲ್ಲಿ ಕಬಾಬ್ ಅಂಗಡಿ ಇತ್ತು ಇಲ್ಲಿ, ಅವ್ರು ಕಬಾಬ್ ಮಾಡ್ತಾ ಇದ್ರು. ಆವಾಗ ಬಂದು ಅವ್ರು ಹೇಳಿದ್ರು ಈ ಥರ ಇದೆ ಅಂತ. ಆವಾಗ ನಾವೆಲ್ಲ ಸೇರಿ ಅಲ್ಲಿ ನಮ್ಮ ಯೂತ್ ಕರ್ಕ ಎಲ್ಲ ಯೂತ್ಗಳನ್ನೆಲ್ಲ ಕರ್ಕೊಂಡೋಗಿ ಮೀಟಿಂಗ್ ಮಾಡಿ, ನಿಮ್ಮ ನಾವೆಲ್ಲ ಸುಧಾಕರ್ ಹತ್ರ ಕರ್ಕೊಂಡು ಹೋದ್ರಿ. ಸುಧಾಕರ್ ಒಪ್ಲಿಲ್ಲ ಯಜಮಾನರು, ಏ ಬೇಡಪ್ಪ ಇವರೆಲ್ಲ ಅಂದ್ರು. ಆಮೇಲೆ ಹೆಂಗಸರು ಲಾರಿ ತುಂಬ್ಕೊಂಡೋಗಿ ನಾವು ಅಲ್ಲಿ ಬಿಟ್ಟ ಮೇಲೆ ಯಜಮಾನ್ರು ಒಪ್ಕೊಂಡು ಆಮೇಲೆ ನಿಮ್ಗೆ ಬಿ ಫಾರ್ಮ್ ಕೊಟ್ಟಿದ್ದು. ಬಿ ಫಾರ್ಮ್ ಕೊಟ್ಮೇಲೆ ಗೆದ್ದ ಮೇಲೆ ನಿಮ್ಗೆ ಅಂದ್ರೆ ಒಂಥರ ಫೇಮಸ್ ಆಗಿದ್ದು ಅಲ್ಲಾಬಕಾಷ್ ಯಾರು ಅನ್ನೋದು ಫೇಮಸ್ ಆವಾಗ ನೀವು ಅದಕ್ಕೆ ಮುಂಚೆ ಏನು ಫೇಮಸ್ ಆಗಲಿಲ್ಲ. ಎರಡು ಸತಿ ನಾವು ನಿಮ್ಗೆ ನಾಮ್ನಿ ನಾನು ಹಾಕಿದ್ದೀನಿ ನಿಮ್ಗೆ ನಾಮ್ನಿ ಎರಡು ಸತಿ, ಮೂರನೇ ಸತಿ ಇಲ್ಲ ನಮ್ಗೆ ನಿಮ್ಗೆ ಸೆಟ್ ಆಗಲಿಲ್ಲ, ನಾನು ದೂರ ಬೇರೆ ಕಡೆ ಇದ್ದೆ ನಾನು. ಬೇರೆ ಬೇರೆ ಯಾಕಂದ್ರೆ ಬೇರೆ ರಾಜಕೀಯ ಇನ್ನೊಂದು ಕಡೆ ಹೋಗ್ಲಿಲ್ಲ. ನನ್ನ ಇಷ್ಟ ಆಗಲಿಲ್ಲ, ನಾನು ಬರಲಿಲ್ಲ ಜೊತೆನಲ್ಲಿ, ಆಯ್ತಾ? ಇವಾಗ ನೀವು ಎಂತ ಇದ್ದೀರಾ? ಗಲಾಟೆಗೆ ಯಾವ ಅಥವಾ ಗಲಾಟೆ ಆಗಿದೆ? ಏನು ಗಲಾಟೆ ಆಗಿದೆ ನಿಮ್ಮಂದ ನಾ ಯಜಮಾನರಿಂದ? ಏನಿಲ್ವಲ್ಲ. ಇನ್ನು ನಮ್ಮ ನಮ್ಮ ಏರಿಯಾಗೆ ಒಳ್ಳೆ ಕೆಲಸ ಆಗಿದೆ. ನೀರಿಗೆ ಇವಾಗ ಮೋನ ಹೇಳ್ದಂಗೆ ಗಾಂಧಿನಗರ, ಕರ್ಪಲ್ಲಿ, ಉಲ್ವಾಡಿ, ಬುರ್ಮಬಲ್ಲಿ ನೀರು ಹೋಗ್ತಾ ಇದ್ವಿ, ಆ ನೀರು ಕೊಟ್ಟರು. ರೋಡ್ಗಳು, ಮನೆಗಳು, ಯು ಜಿ ಟಿ ಲೈನ್ ಪ್ರತಿ ಪ್ರತಿಯೊಂದು ಕೊಟ್ಟರು. ಇವಾಗ ನೋಡಿ, ಮತ್ತೆ ನೂರೈವತ್ತು ಕೋಟಿ ಹಾಕಿದ್ದಾರೆ. ಏನೋ ಯು ಜಿ ಟಿ ಲೈನ್ಗೆ, ಪೈಪ್ ಲೈನ್ಗೆಲ್ಲ. ನೀವು ಯಾವತ್ತು ನಾ ಹತ್ತು ರೂಪಾಯಿ ಏನೋ ತಂದಾಕಿದ್ದೀರಾ? ಇವಾಗ ಸುಮ್ ಸುಮ್ಮನೆ ಏನು ಇಲ್ಲಿ ಹೇಳ್ಬಾರ್ದು. ಯಾಕಂದ್ರೆ ನೀವು ಇಲ್ಲಿ ಗೆದ್ಕೊಂಡು ನಮ್ ನಮ್ಮ ಹೆಸರು ಹೇಳ್ಕೊಂಡು, ನನ್ನ ನನ್ನ ಹೆಸರು ಹೇಳ್ಕೊಂಡು ನೀವು ಬಿ ಫಾರ್ಮ್ ನನ್ ಕೊಡೋ ಬಿ ಫಾರ್ಮ್ ನೀವು ಕಿತ್ಕೊಂಡು ನಾನು ಹೆಂಡತಿ ಬೇಕು ಅಂತ ಇಸ್ಕೊಂಡು ಹೋಗಿ ಬೇರೆ ಇಲ್ಲಿ ಗೆದ್ಕೊಂಡು ಬೇರೆ ಪಾರ್ಟಿಗೆ, ಇಲ್ಲಿ ಗೆದ್ಕೊಂಡು ಬೇರೆ ಪಾರ್ಟಿ ಹೋಗ್ಲಿ ನೀವು. ನಾವು ಯಾ- ಯಾವತ್ತೂ ಹೋಗ್ಲಿಲ್ಲ. ನಾವು ಇರೋದು ಅಲ್ಲೇ, ನಾವು ಸಾಯೋದು ಅಲ್ಲೇ, ಬದುಕೋದು ಅಲ್ಲೇ. ಒಂದೇ ಪಾರ್ಟಿ ನಾವು, ಪಾರ್ಟಿ ಪಾರ್ಟಿನೇ. ಬೇರೆ ಕಡೆ ನಾವು ಹೋಗಲ್ಲ ಅಂತವ್ರಲ್ಲ ನಾವು. ಯಾಕೆಂದ್ರೆ ಅವ್ರ ಮೇಲೆ ನಮ್ ನಮ್ ನಂಬಿಕೆ ಇದೆ ಸುಧಾಕರ್ ಮೇಲೆ. ನಿಮ್ಗೆ ಇದೆಯಲ್ಲ, ನಿಮ್ ಹೇಳ್ಬೇಕಂದ್ರೆ ನೀವು ಬೇರೆ ತರ ಆಲೋಚನೆ ಮಾಡ್ಕೊಂಡು ನೀವು ಹೋಗಿರೋದು. ನಾವು ಆ ಥರ ಹೋಗಲ್ಲ. ನೋಡೋಣ, ಮುಂದಕ್ಕೆ ದೇವರಿದ್ದಾನೆ. ಈ ತರ ಯಾವತ್ತು ಸುಳ್ಳು ಹೇಳ್ಬಾರ್ದು ಊರ್ ಮೇಲೆ, ಒಬ್ಬರ ಮೇಲೆ. ಯಾಕಂದ್ರೆ ನಮ್ಗೆ ಬಾಯಿ ಇದೆ ಅಂತ ಏನು ಹೇಳಿ ಹೇಳಿದ್ರೆ ಅದು ಚೆನ್ನಾಗಿರಲ್ಲ ಯಾರಿಗಾನ ಆಗ್ಲಿ ಪಾಪ. ಯಾಕಂದ್ರೆ ಇವತ್ತು ನೋಡಕ್ಕೆ ಹೇಳಕ್ ಕೇಳಕ್ಕೆ ಚೆನ್ನಾಗಿರ್ತದೆ, ಮುಂದಕ್ಕೆ ಮೋಸ ಅದು ಯಾವತ್ತೂ ಆಗ್ಲಿ. ಸುಳ್ಳು ಸುಳ್ಳೇ ಯಾವತ್ತೂ ಆಗ್ಲಿ.